ಇಳಕಲ್ ನಗರದ ಆರ್ ವೀರ ಮಣಿ ಮಂಗಲ ಭವನದಲ್ಲಿ ಹುನಗುಂದ ಮತಕ್ಷೇತ್ರದ ಬಾಗಲಕೋಟೆ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆ ನಡೆಯಿತು. ಈ ಪೂರ್ವಭಾವಿ ಸಭೆಯನ್ನು ಜ್ಯೋತಿ ಬೆಳಗಿಸಿ ಭಾರತ ಮಾತೆ ಡಾಕ್ಟರ್ ರಾಮಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ನಂತರ ಈ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್, ಲೋಕಸಭೆ ಚುನಾವಣೆಯ ಪ್ರಭಾರಿ ಶ್ರೀ ಲಿಂಗರಾಜ್ ಪಾಟೀಲ್, ಲೋಕಸಭೆ ಅಭ್ಯರ್ಥಿ ಶ್ರೀ ಪಿ ಸಿ ಗದ್ದಿಗೌಡವರು ಮಾತನಾಡಿದರು. ಈ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯಸಭೆ ಸದಸ್ಯರಾದ ನಾರಾಯಣ ಸಾಬ್ ಹಾಂಡ್ಗೆ, ಎಂಎಲ್ಸಿ ಹನುಮಂತ್ ನಿರಾಣಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶಿವನಗೌಡ ಪಾಟೀಲ್, ಶಾಸಕರಾದ ಸಿದ್ದು ಸವದಿ, ಬಸವರಾಜ್ ಯಂಕಂಚಿ, ವೀರೇಶ್ ಹುಂಡೋಡಿ, ಮಹಂತಗೌಡ ಪಾಟೀಲ್, ಲಕ್ಷ್ಮಣ್ ಗುರುಂ ಸೇರಿದಂತೆ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆ ಅಂಗವಾಗಿ ಈ ಒಂದು ಪೂರ್ವಭಾವಿ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದ ಶ್ರೀ ಶಾಂತಗೌಡ ಪಾಟೀಲ್ ಅವರೇ, ಶಾಸಕರಾದ ಶ್ರೀಯುತ ಸಿದ್ದು ಸವದಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀಯುತ ಹನುಮಂತ ನಿರಾಣಿ ಅವರೇ ಹಾಗೂ ನಾಲ್ಕು ಬಾರಿ ಗೆದ್ದು ಐದನೇ ಬಾರಿ ಗೆಲುವನ್ನು ಸಾಧಿಸುವಂತಹ ಸನ್ಮಾನ್ಯ ಶ್ರೀ ಪಿ ಸಿ ಗದ್ದಿಗೌಡರವರೇ, ನಮ್ಮ ಲೋಕಸಭಾ ಉಸ್ತುವಾರಿಗಳಾದ ಲಿಂಗರಾಜ್ ಪಾಟೀಲ್ ಅವರೇ, ನೂತನವಾಗಿ ರಾಜ್ಯಸಭೆಗೆ ಆಯ್ಕೆ ಆಗಿರುವಂತಹ ನಮ್ಮ ನಾರಾಯಣ ಭಾಂಡ್ಗೆ ಅವರೇ, ವೀರೇಶ್ ಉಂಡೋಡಿ ಅವರೇ ಮತ್ತು ಶಿವಗೌಡ ಅರಸಿಮುಂದಿನವರೇ, ಮಹಾಂತಗೌಡ ಪಾಟೀಲ್ ಸಂಗಾರವರೇ, ಲಕ್ಷ್ಮಣ್ ಗುರಂ ಅವರೇ ಹಾಗೂ ಬಸವರಾಜ ಹೆಗ್ಗಡೆ ಅವರೇ, ಉಪಾಧ್ಯಾಯರವರೇ ಮತ್ತು ಶೋಭಾ ಆಚಾರ್ಯ ಅವರೇ, ಸಂಗೀತ ಅಮರಾವತಿ ಅವರೇ ಮತ್ತು ಅರವಿಂದ್ ಮಂಗಳೂರು ಅವರೇ, ಮಲ್ಲಯ್ಯ ಮಂಗಳೂರು ಅವರೇ, ಅವರೇ ಮತ್ತೆ ಈ ಒಂದು ಸಭೆಯಲ್ಲಿ ಭಾಗವಹಿಸಿರುವಂತಹ ಹುನಗುಂದ ಮತಕ್ಷೇತ್ರದ ಇದು ಶಕ್ತಿ ಕೇಂದ್ರದ ಮೇಲ್ಪಟ್ಟಿನ ಜವಾಬ್ದಾರಿಯುಳ್ಳಂತಹ ಕಾರ್ಯಕರ್ತರ ಸಭೆ ಇದೆ.
ಚುನಾವಣೆ ಸಂದರ್ಭದಲ್ಲಿ ಒಂದು ಸವಾಲು ನಮ್ಮ ಮುಂದೆ ಇದ್ದಾಗ ಅವ್ರು ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ರೆ ಅವ್ರು ಏನೋ ಮಾಡಿದ್ರು ಕೂಡ ದೇಶಕ್ಕಾಗಿ ಮಾಡ್ತಾರೆ, ಹೌದು ಇಲ್ಲ? ಮತ್ ನಾವು ನೀವು ಕೂಡ ದೇಶಕ್ಕಾಗಿ ಈ ಚುನಾವಣೆಯನ್ನು ಎದುರಿಸಬೇಕಾಗಿದೆ, ಮಾಡಬೇಕಾಗಿದೆ. ಅದಕ್ಕೋಸ್ಕರ ಎಲ್ಲರೂ ಕೈ ಎತ್ತಿ ಪ್ರಮಾಣ ಮಾಡೋಣ, ಇವತ್ತು ಸಂಕಲ್ಪ ಮಾಡೋಣ. ನಾವು ನಮ್ಮ ನಲವತ್ತೊಂಬತ್ತು, ನಲವತ್ತೆಂಟು, ನಲವತ್ತೊಂಬತ್ತು ದಿವಸಗಳನ್ನ ಕೊಡ್ತೀವಿ ಅಂತೇಳಿ ಕೈ ಎತ್ತಿ ಪ್ರಮಾಣ ಮಾಡೋಣ. ಜೈ ಶ್ರೀರಾಮ್.
ನಾನು ಬಹಳಷ್ಟು ಕಳಕಳಿ ವಿನಂತಿಯನ್ನು ಮಾಡಿಕೊಳ್ತಕ್ಕಂಥ ಕಾರಣ ಏನಂದ್ರೆ, ನಮ್ಮ ಕ್ಷೇತ್ರದ ಬಗ್ಗೆ ಬಹಳಷ್ಟು ವಿಶ್ವಾಸವನ್ನು ಹೊಂದಿ ಕೆಟ್ಟ ಇಲ್ಲದೆ ನನ್ನನ್ನು ಅಭ್ಯರ್ಥಿಯನ್ನು ಮಾಡಿರ್ತಕ್ಕಂಥ ಉದ್ದೇಶ, ಈ ಮತ ಈ ಮತಕ್ಷೇತ್ರದ ಜನ ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಕಳಿಸ್ತಾರೆ ಅನ್ನೋ ವಿಶ್ವಾಸದಿಂದ ನನ್ನನ್ನು ಅಭ್ಯರ್ಥಿಯನ್ನು ಮಾಡಿದ್ದಾರೆ. ಆ ಒಂದು ನಮ್ಮ ನಾಯಕರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ಬೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ನಡ್ಡಾರವರಾಗಿರ್ಬೋದು, ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಅವರಾಗಿರ್ಬೋದು, ಇವರೆಲ್ಲರ ವಿಶ್ವಾಸವನ್ನು ಉಳಿಸಿಕೊಳ್ಳಿಕ್ಕೆ ನಾವೆಲ್ಲ ಈಗಾಗಲೇ ಮಾನ್ಯ ಸಿದ್ದು ಸೌದಿರು ಬಹಳಷ್ಟು ಎಳೆ ಎಳೆಯಾಗಿ ಹತ್ತು ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. ತಾವು ಶ್ರಮ ವಹಿಸಿ ಇವತ್ತು ಮುಂದೆ ನಡೀತಕ್ಕಂಥ ಚುನಾವಣೆಯಲ್ಲಿ ಆ ಒಂದು ವಿಜಯದ ಮಾಲೆಯನ್ನು ತಮ್ಮ ಕೊರಳಿಗೆ ಹಾಕಿಕೊಳ್ಬೇಕು ಅನ್ನೋ ಒಂದು ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.